ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಮತ್ತು ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವಸದಸ್ಯರುಗಳು ಹಾಗೂ ನಗರಸಭೆಯ ಪೌರಾಯುಕ್ತರುಗಳಿಂದ ಮತ್ತೊಮ್ಮೆ ಮತ್ತೊಮ್ಮೆ ಬೆಳಕಿನ ಹಬ್ಬ ದೀಪಾವಳಿ ಮತ್ತು ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದ್ದಾರೆ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.
ಸಮಸ್ತ ನಾಗರಿಕ ಬಾಂಧವರಿಗೆ ಹಾಗೂ ಅಂಗಡಿ ಮಾಲೀಕರಿಗೆ ಹಾಗೂ ಎಲ್ಲ ಆತ್ಮೀಯರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬವನ್ನು ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಸಂತೋಷಕರದಿಂದ ತಾವು ಆಚರಣೆಯನ್ನು ಮಾಡಬೇಕು. ಆ ತಾಯಿ ಲಕ್ಷ್ಮೀ ದೇವಿಯ ಒಂದು ಕೃಪಾ ಕಟಾಕ್ಷೆಯನ್ನು ನಿಮಗೆ, ನಿಮ್ಮ ಕುಟುಂಬದವರಿಗೆ, ಎಲ್ಲರಿಗೂ ಇರಬೇಕಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿಯಾಗಿ ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿ ತಾವು ತಮ್ಮ ಒಂದು ವಾತಾವರಣವನ್ನು ಅಚ್ಚುಕಟ್ಟಾಗಿ ನೀವು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅದೇ ರೀತಿಯಾಗಿ ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಏನು ಎನ್ವೈರ್ಮೆಂಟ್ ಯಾವುದೋ ರೀತಿಯ ಹಾಳಾಗ್ದಂಗೆ ತಾವೆಲ್ಲರೂ ತಮ್ಮ ಒಂದು ಸುತ್ತಮುತ್ತಲಿನ ವಾತಾವರಣವನ್ನು, ಪ್ರದೇಶವನ್ನು ಸ್ವಲ್ಪ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಯಾವುದೇ ರೀತಿಯ ಅಪಾಯಕಾರಿಯಾದ ಒಂದು ಪಟಾಕಿಗಳನ್ನ ಬಿಡಬಾರ್ದು. ಗ್ರೀನ್ ಪಟಾಕಿ ಅಂತ ಇದೆ. ಆ ಗ್ರೀನ್ ಪಟಾಕಿ ನಮಗೆ ಪರಿಸರ ಯಾವುದೇ ರೀತಿಯ ಹಾನಿ ಉಂಟು ಮಾಡೋದಿಲ್ಲ. ಎಲ್ಲ ನಾಗರಿಕ ಬಾಂಧವರು, ಅಂಗಡಿ ಮಾಲೀಕರು ಆ ಹಸಿರು ಪಟಾಕಿಯನ್ನು ಬಿಡಬೇಕು. ಆಮೇಲೆ ಆ ಹಬ್ಬ ಏನು ನೀವೇನು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೀರಿ, ಆಚರಣೆ ಮಾಡಿದ ನಂತರ <clears throat> ತಮ್ಮದು ಎಲ್ಲ ಪೂಜಾ ಸಾಮಗ್ರಿಗಳು ಏನಿರ್ತವೆ, ಆ ಸಾಮಗ್ರಿಗಳನ್ನು ದಯಮಾಡಿ ನಿಮ್ಮ ಒಂದು ಮಳಿಗೆ ಮುಂದೆ ಅಥವಾ ಆಗಲಿ ಅಥವಾ ಮನೆ ಮುಂದೆ ಆಗಲಿ ಅಥವಾ ಡ್ರೈನಲ್ಲಿ ಯಾವುದು ಎಸೆಯಲಿದ್ದಂಗೆ ನಮ್ಮ ಒಂದು ನಗರಸಭೆ ಒಂದು ವಾಹನ ಬರುತ್ತೆ, ಆ ವಾಹನಕ್ಕೆ ತಾವು ಕೊಡಬೇಕು. ಇದರಲ್ಲಿ ಏನಾಗುತ್ತೆ, ಈ ತಾವು ಅಲ್ಲಿ ಆ ಥರ ಬಿಸಾಕೋದ್ರಿಂದ ಆ ಪರಿಸರ ಹಾಳಾಗುತ್ತೆ, ಅದರಲ್ಲಿ ಮತ್ತೆ ಬೇರೆ ಎಲ್ಲ ಕ್ರಿಮಿಕೀಟಗಳ ಒಂದು ಉತ್ಪಾದನೆ ಆಗುತ್ತೆ. ದಯಮಾಡಿ ಎಲ್ಲ ಸಾರ್ವಜನಿಕರಲ್ಲಿ, ಆಸ್ತಿ ಮಾಲೀಕರಲ್ಲಿ, ಅಂಗಡಿ ಮಾಲೀಕರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ತಾವು ಸ್ವಚ್ಛವಾಗಿ ತಮ್ಮ ಸುತ್ತಮುತ್ತಲಿನ ವಾತಾವರಣನ ತಾವು ಇಟ್ಕೊಂಡ್ರೆ ನಮ್ಮ ವಾತಾವರಣ ಚೆನ್ನಾಗಿರ್ತದೆ, ತಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ಯಾವುದೇ ರೀತಿಯ ಒಂದು ದುಷ್ಪರಿಣಾಮ ಬೀರೋದಿಲ್ಲ. ದಯಮಾಡಿ ಎಲ್ಲರೂ ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕಂತೇಳಿ ಈ ಮೂಲಕ ಸಮಸ್ತ ನಾಗರಿಕ ಬಾಂಧವರಲ್ಲಿ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನಾನು ಎಲ್ಲರಿಗೂ ಒಂದು ಶುಭ ಒಂದು ಹಾರೈಕೆಯನ್ನು ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.